ನೋಡ್ರಿ, ನಾ ರಾಗಿ ಗಂಜಿ ಕುಡಿಯಾತೀನಿ. ನಾನು ಮ- ಪಾಲಕರಿಗೆ ಮತ್ತು ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ, ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ ನಾನೊಂದು ವಿನಂತಿ ಮಾಡ್ಕೋತೀನಿ ರೀ. ಇದು ರಾಗಿ ಗಂಜಿ ಕುಡಿಯಾಕ ಒಂದಿಷ್ಟು ಮಂದಿ ಮನ್ಯಾನ ಪಾಲಕರು ಒಂದಿಷ್ಟು ಮಂದಿ ಮನ್ಯಾನ ಪಾಲಕರು ಬ್ಯಾಡ ಅಂತಿರ್ತಾರಂತ. ಆ, ಏಯ್ ಸುಮೀರೋ, ಏನು ಪಾಲಕರ ಸಲುವಾಗಿ ಒಂದು ವಿಡಿಯೋ ಮಾಡತ್ತೀನಿ ತಡಿ ನಾ.
ನಾ ತೊಗೊಂಬಂದೇನ್ರಿ.
ಹೇಳ. ಈಗ ನಾನೊಂದು ಪಾಲಕರಿಗೆ ಒಂದು ವಿನಂತಿ ಮಾಡ್ಕೋತೀನಿ. ನೋಡ್ರಿ, ಇದು ರಾಗಿ ಗಂಜಿ ಹಿಡಿ ಇದ್ರ ಮೇಲೆ ನೋಡ್ರಿ, ಇದು ಶಾಲಿ ರಾಗಿ ಗಂಜಿ ಇದು. ಆ, ನಾವು ನಿಮಗ ಮಕ್ಕಳಿಗೆ ಕೊಟ್ಟ ಟೀಚರ್ ಕುಡಿತೀವಲ್ಪ ರಾಗಿ ಗಂಜಿ?
ಹ್ಞೂ.
ಹಾ, ಕುಡಿತೀವಿ ನಾವು. ನಾವೆಲ್ಲ ಚೆಕ್ ಮಾಡಿ, ಎಲ್ಲ ಟೇಸ್ಟ್ ಮಾಡಿ, ಏನೂ ಇಲ್ಲ ಅಂತ ಗೊತ್ತಾದ್ಮೇಲೆ ನಾವು ಮಕ್ಕಳಿಗೆ ರಾಗಿ ಗಂಜಿ ಕೊಡ್ತಿರ್ತೀವಿ. ಊಟನೂ ಹಂಗೆ ರೀ. ಊಟನೂ ನಾವು ಶಿಕ್ಷಕರ ಪಾಳಿ ಹಾಕೊಂಡಿರ್ತೀವಿ ನಾವು. ಈ- ಇಬ್ರು ಶಿಕ್ಷಕರು ಊಟ ಮಾಡಿ ನಮ್ಮ ಮಕ್ಕಳಿಗೆ ಹಾಕ್ತಿರ್ತೀವಿ. ಮತ್ತ ಗಂಜಿನೂ ಸಹಿತ ಕುಡಿದು ನಾವು ಮಕ್ಕಳಿಗೆ ಟೇಸ್ಟ್ ಮಾಡಕ್ ಕೊಡ್ತಿರ್ತೀವಿ. ಹಿಂಗಾಗಿ ದಯವಿಟ್ಟು ಯಾವ ಪಾಲಕರು ಗಂಜಿ ಕುಡಿಯಾಕ ಹೋಗ್ಬೇಡ್ರಿ, ಎಂತಾದ್ ಇರ್ತೈತೋ ಏನೋ ಅಂತಿರ್ತಾರಂತ ಖಾಜ ಒಂದಿಷ್ಟು ಮನ್ಯಾನಾರ. ನಿಮ್ಮ ಮನ್ಯಾಗ ಅಂತಾರನ?
ಇಲ್ರಿಪ್ಪ, ನಮ್ಮ ಮನ್ಯಾಗ ಕುಡಿ ಅಂತಾರ್ರಿ, ಒಳ್ಳೇದಾಗತ್ತ ಅಂತಾರ್ರಿ.
ಅಂತಾರ ಕುಡಿ ಹೌದಿಲ್ಲ ಅಂತಾರಂತ. ಏ ಹಂಗಾಗತ್ತ, ಆ, ಏನೋ ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ನಮ್ಮ ಸರ್ಕಾರಿ ಶಾಲೆ ಒಳಗ ಪ್ರತಿಯೊಂದು ಸುರಕ್ಷಿತವಾದಂತ ಆಹಾರ ಕೊಡ್ತೀವಿ. ಹಿಂಗಾಗಿ ದಯವಿಟ್ಟು ಯಾರು ಅಂಜುವಂತ ಅವಶ್ಯಕತೆ ಇಲ್ಲ. ನೋಡಿ, ನಾನು ಕುಡಿತಿರ್ತೀನಿ ಈಗ.
ಹ್ಞೂ, ರಾಮು ರಾಹುಲ್ ಕುಡಿಲ್ ನೋಡ್ರಿ ಟೀಚರ್.
ಹ್ಮ್ ಮತ್ತು ಬಿಟ್ನಾ?
ಏನ್ರಿ, ಎಲ್ಲ ಗುಳಿಗೆ ಹೋಗೋದಿಲ್ರಿ ಬರೇ.
ಮತ್ತು ಕುಡಿಲಿಲ್ಲ.
ಏನ್ ಒಣ ಕುಡಿದ್ರೆ ಏನಾರ್ರಿ ಅಡ್ ಜಾಸ್ತೈತೆ.
ಎದಕ್ಕಂತ? ಅವ್ರವಾರ ಬೇಡ ಅಂತಾರಂತ. ಹ್ಮ್
ನಿನ್ ಮ್ಯಾಮ್ ರಾಜಪ್ಪ ಎಲ್ಲ ಕಂಟಿನ್ಯೂ ಅಂತ ಹಚ್ಚಿನ.
ನೋಡಿ ಹೆಂಗೆ ಹೇಳಿದ್ ನೋಡು. ಆತಾ, thank you.
teacher, ನಮ್ದು Homework ರೀ.
ಬಂದ್ ಮಾಡು, ನೋಡ್ತೀನಿ ತಡಿ.
ಟೀಚರ್ ಹೋಮ್ವರ್ಕ್ ಬರೋಣ, ಇಂಗ್ಲೀಷ್ ಮೇಲೆ ಆಟ ಬರ್ಪಟ್ಟಕೊಂಬ ಅಂತ.
ಅವ್ರು ಕೇಳಿಲ್ಲ.
ಇಂಗ್ಲೀಷ್ ಮೇಲೆ ಬರ್ಪಟ್ಟಕೊಂಬ.
ಹೇಳಿಪ್ಪ, ಹೇಳಿ ನಡಿ.
ನಾ ಆದ್ರೂ ಬರ್ಕೊಂಡ್ ಬಂದೀನ್ರಿ. ಮಗ್ಗಿರಿ.
ಆದ್ರೂ ಬರ್ಕೊಂಬಂದಿ, ವೆರಿ ಗುಡ್.
ಮಗ್ಗಿರಿ ಒಂದೆರಡ್ರಿ, ಒಂದೆರಡು ಬರ್ಕೊಂಡ್ ಬಂದೀನ್ರಿ ನಾನು ರೀ.
ನೀವು ಹೇಳಲಿಕ್ಕಂದ್ರೆ ಬರ್ಕೊಂಬಂದ್ರೆ ವೆರಿ ಗುಡ್. ನಡಿ, ಇಡ್ ನಡ್ರಿ.
ನಾನು ರೀ.
ಹ್ಞೂ, ಈಗ ಕ್ಲಾಸಿಗೆ ಹೋಗೋಣ. Good morning, very good morning. ಹಾಂ, ವಾಲೇಕುಮ್ ಸಲಾಮ್. ಹಾಂ, ಇವತ್ತ ಒಂದು ಸಂತೋಷದ ಸುದ್ದಿ.
ಮಗ್ಗಿ ಆಟ. ಏನ್ರಿ?
ಇವತ್ತೊಂದು ಸಂತೋಷದ ಸುದ್ದಿ ಐತಿ.
ಹೊಲ ಬಂದೈತ್ರಿ, ಹೊಲ ಬಂದೈತ್ರಿ ಇಲ್ರಿ ಟೀಚರ್?
ಇಲ್ಲ, ರಿಯಾಜಿನ ಹೆಸರು ಬಂದೈತಿ.
ಏನ್ರಿ?
ಚಪ್ಪಾಳೆ ಹೊಡೀರಿ ಎಲ್ಲಾರು, ಹೊಡೀರಿ. ತೊಂಬಾರಪ್ಪ, ಶೇಕ್ ಹ್ಯಾಂಡ್ ಕೊಡ್ರಪ್ಪ ಎಲ್ಲಾರಿಗೂ ಅವಂಗ. ಹಾ ನೋಡು, ಇವತ್ತಿನ ನಮ್ಮ ಶಾಲೆ ಸ್ಟೂಡೆಂಟ್ ಆದ್ ನೋಡವ.
ಅನ್ರಿ. ಏ ರಿಯಾಜ್ ಹೆಸರು ಬಂದೈತ್ರಿ.
ಬೇಸ್ ಬೇಸ್ಕೊಂಡು ಬೇಸ್ಕೊಂಡು ಬೇಸ್ಕೊಂಡು. ಹಾ, ಅವಂಗೊಂದ್ ಜೋಡಿ ಯಾವಾರ ಪುಸ್ತಕ ಕೊಡೋಲ್ಲ ಇನ್ನು ಹುಡ್ಕ್ಯಾಡಿ ಇದ್ರಿ ಈ ಕೊಟ್ಟ ಬಿಡಿ ಈಗ.
ಹ್ಞೂನ್ರಿ.
ಹ್ಞೂ, ನಾಲ್ಕು ನಾಲ್ಕು ಕೊಡ್ರಿ. ಒಂದ್ ಜೋಡ ಅರಿವಿನೂ ಕೊಡೋಂಗ, ಒಂದ್ ಜೋಡ ಅರಿವಿನೂ ಕೊಡೋವು.
ಚಿಮ್ಮರ್ ಮಾಡಿಸಿರಿ.
ಅಲ್ಲಿ ಅದ ನೋಡಿ ಚೀಲ್ದಾಗ, ಹೋಗು ಇಸ್ಕೊಂಬರೋ ಹೋಗು. ಎಲ್ಲಾರು ಶೇಕ್ ಹ್ಯಾಂಡ್ ಕೊಟ್ರಿ? ಹ್ಞೂ,
ಟೀಚರ್ ನೀವು ಬೈತಿದ್ರಿ ಏ ಅದ್ರ ತೊಗೊಂಡ್ ಬಾ.
ಹೌದು.
ಬುಕ್ಕ ತೊಗೊಂಡ್ ಬಾ.
ಮೂರ್ ನೂರು ರೂಪಾಯಿ.
ಇಲ್ಲ, ಅವರು ಈಗ ಮುಗೀತದ ಶನಿವಾರದ ಅರ್ಬಿದು ಮುಗೀತು. ಮಾಡ್ಕೊಂಬಂದ್ರ್ಯಾ?
ರೀ.
ಸೂಪರ್. ಇವಂಗೂ ಚಪ್ಪಾಳೆ ಬಿಡ್ರಿಪ್ಪ.
ನಾನು ರೀ.
ನೀನು ಮಾಡ್ಕೊಂಬಂದ್ಯಾ? ಹಾಂ, ಇಡು.
ಅತ್ತವ್ರ ಅತ್ತವ್ರ ನಮ್ಮ ಐದು ರೂಪಾಯಿ ಸ್ಪ್ರೇ ತೊಗೊಂಡಾರ್ರಿ.
ಯಾರು?
ಅತ್ತವ್ರಿ.
ಯಾಕಂತ?
ನಮಗೆ ಗೊತ್ತೇನ್ರಿ? ಗೊತ್ತಿಲ್ರಿ, ಒಟ್ಟ ಅವ್ರು ಉಸ್ಕೊಂಡಾರ ಐದು ರೂಪಾಯಿ ಸ್ಪ್ರೇ ರೀ.
ಎದ್ರ ಸಲಾಗಂತ?
ಅವ್ರೇನೋ ಸರ್ ಉಸ್ಕೊಂಡಾರಂತ್ರಿ, ಅವ್ರು ಉಸ್ಕೊಂಡ್ಬಿಟ್ರು.
ಇವತ್ತೊಂದು ದಿವ್ಸ ಕೊಡು ಅಂತ ಹೇಳು. ಟೀಚರ್ ಹೇಳ್ಯಾರ, ನಾಳೆಗೆ ತರದಿಲ್ಲ ಅಂತ ಹೇಳು. ಹೋಗು, ನಾನು ನೀರು ಕುಡಿಯಾಕ ತಂದೀವಿ ಅಂತ ಹೇಳ.
ಟೀಚರ್ ಏನ್ ಹೆಸ್ರು ಅಂತಾರ್ರಿ?
ಹ್ಞೂ, ಬಂತು ನೋಡಪ್ಪ. ಹಾಂ, ಈಗ ಅವ ಅವ ಈಗ ನಮ್ಮ ಸಾಲಿ ಹುಡುಗ ಅಂದೀಗವ ಅವನು.
ಮತ್ತೆ ಆಗ್ತೈತಿಲ್ರಿ.
ಇಲ್ಲ, ಆಗ್ತಿದ್ದ.
ಏ, ಪೂರ್ತಿ ಲಾಸ್ಟ್ ಇಡು.
ಲಾಸ್ಟ್.
ಟೀಚರ್, ಟೀಚರ್, ಟೀಚರ್ ಜೆರಾಕ್ಸ್ ರೀ.
ಹ್ಞೂ, ಇಡು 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 ಇಡು.
ಎರಡು ಅದಾವ್ರಿ. ಪೊಲೀಸ್ ಬಂತಂದಿಲ್ರಿ. ಆ ಒಯ್ಯಾರಪ್ಪ.
ಬಂದ್ ಮಾಡು. ಹಾಂ, ಏನಾತು?
ಟೀಚರ್, ನಿನ್ನ ನಾನು ಅಡಿಗೆ ಮಾಡೀನಿ ನಮ್ಮ ನಮ್ಮ ಒಗ್ಗರಣೆ ಮಾಡೀನ್ರಿ.
ಹೌದಾ? ಇವ ಚಪ್ಪಾಳೆ ಬಿಡ್ರಿ ಎಲ್ಲಾರು ಹಂಗ. ಹೌದಾ? ಎಷ್ಟು ಶಾಣೆ ಅದ ನೋವ. ಅಡುಗೆ ಮಾಡಕ್ ಬರ್ತಾನೆ ನಿನಗ?
ನೋಡಿದ್ರ ನಮ್ಗ ಮುಂಜಾನೆ ಎದ್ದು ಟೀಚರ್ ಹೇಳುವ.
ಒಗ್ಗರಣೆ ನಾನ ಮಾಡೀನ್ರಿ. ಸಂಜೆ ನಾನು ನಾನೇ ತಾರಿ.
ನಿಮ್ಮ ವಾರದ ನಿಮ್ಮ ಅಪ್ಪರದ ಪುಣ್ಯ ನೋಡ್ಲ, ಇಂಥ ಮಗ ಹುಟ್ಟಿ ನೋಡಿ ನೀನು. ಏನು ಪುಣ್ಯ!
ಒಗ್ಗರಣೆ ನಾನ ಮಾಡೀನ್ರಿ.
ಹೌದಾ?
ಹ್ಞೂ.
ಎಷ್ಟು ಶಾಣೆ ಅದ ನೋಡವ. ಮತ್ತೆ ಯಾರಿಗೆ ಅಡಿಗೆ ಮಾಡಕ್ ಬರ್ತೈತಿ ನೋಡು, ಎಷ್ಟು ಶಾಣೆ ಅದ ನೋಡು. ಹಾಂ, ನಿಮ್ಮ ಅವ್ರಿಗೆ ಹೇಳ, ನಿಮ್ಮ ಪುಣ್ಯ, ನಿಮ್ದು ಏನೋ ಪುಣ್ಯ ಐತೆ ಅಂತ ಬೇ ನನ್ನಂತ ಮಗನ ಹಡ್ದಿರ ಅಂತ ಹೇಳ.
ಅಪ್ಪ ಅಮ್ಮ ರಪ್ರಿ
ಟೀಚರ್ ಹೇಳ್ಯಾರ ಅಂತ ಹೇಳ.
ಅದ ಟೀಚರ್
ಇವ್ರ ಇಬ್ರೇ ಇದ್ದಂತ್ರಿ.
ಹ್ಞೂ
ನಾ ನಾ ನಮ್ಮ ಅಪ್ಪ ನಾ ಇಬ್ರು ಅದೀವ್ರಿ.
ಹ್ಞೂ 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 ಒಗ್ಗರಣೆ ನೀನೇ ಮಾಡಿದಿ, ಬರತ್ತನ ಮಾಡಕ್ ನಿನ್ಗೆ ನೋಡಲ್ಲಿದೆ.
ನಮ್ಮ ಅವ್ವಾರು ಲಗ್ನಕ್ಕೆ ಹೋಯ್ದ್ರ ನಮ್ಮ ಮನಿ ತ ನಮ್ಮ ಕ ನಮ್ಮ ದೊಡ್ಡಪ್ಪನ ಮಗಳಿಂದ ಲಗ್ನ ಇತ್ತಾರಿ. ಹ್ಞೂ. ಟೀಚರ್, ಸಂಜೆ ನಮ್ಮ ನಾನೇ ಅದ ಒತ್ತು ತೋಡ್ಕೊಂಡು ಹೋದ್ರಿ.
ಹಾಂ ಹಾಂ
ಮೊದಲು ಕಡಾಯಿ ರೀ.
ಹಾಂ ಹಾಂ ಗ್ಯಾಸಿನ ಮೇಲೇನು ಒಲಿ ಮೇಲೆ?
ಅಂತ ಹೋದ್ರಿ ಎಣ್ಣೆ ಹಾಕುದಾರಿ. ಆ ಜೀರಿಗೆ ಗ್ಯಾಸಿನ ಮ್ಯಾಗ ಜೀರಿಗೆ ಸಾಸಿವೆ ರೀ.
ಹಾಂ ಹಾಂ ಹಾಂ
ಅದು ಆಗಂಗ್ ಖಾರ ರೀ. ಖಾರ ಆಗಂಗ್ ಉಪ್ಪು ಹಾಕುದ್ರಿ.
ಬ ಮತ್ತು ಉಳ್ಳಾಗಡ್ಡಿ?
ನಾವು
ಉಳ್ಳಾಗಡ್ಡಿ ಹಾಕಿಲ್ಲ ಇಷ್ಟ. ಜೀರಿಗೆ, ಸಾಸ್ಮಿ, ಅರಿಶಿನ ಪುಡಿ, ಖಾರ ಹಾಕಿ ಅನ್ನ ಹಾಕಿ ತಿರುಗಿ ಬಿಡೋದು, ಅದು ಸೂಪರ್.
ಹ್ಞೂ, ಅರ್ಶಿನ ಪುಡಿನೂ ಹಾಕಿ. ಹ್ಞೂ. ಹ್ಞೂ. ಟೀಚರ್, ಭಾಗ ಎರಡು ಇದ್ದಿದ್ದು ಆಟ ಕೊಡ್ಬೇಕಿಲ್ರಿ ಅವಂಗ್ರಿ.
ಹೌದು ಹೌದು.
ಇವ್ರು ಭಾಗ ಒಂದು ಕೊಡಕತ್ತಾರೆ.
ಹ್ಞೂ
ಅವ್ರ ಐತಲ್ರಿ, ನಾವು ಇಸ್ಕೊಂಡೈತಲ್ರಿ, ನೀವು ಸಿದ್ದೈತಲ್ರಿ, ಆ ಹುಡುಗನ್ ಕೈಗೆ ಆಡ ಕೊಟ್ಟಾರ ನೋಡ್ರಿ ಅವ್ರಿ.
ಹ್ಞೂ ಅದ.
ಮತ್ ಕೊಡೋಂದ್ರಿ.
ಇಲ್ಲದ ನಮ್ಮ ಹುಡುಗರು ಬುಡುಕಡ್ರಿ.
ಹಾಂ, ಎದಕ್ಕೆ ಬೇಕು ತಮಗ?
ಬುಡುಕಡ್ರಿ.
ಹಾಂ
ಟೀಚರ್, ಅವ್ರ ಎದಕ್ಕೆ ಅವ್ರ ಮೊಮ್ಮಗ್ರಿಗ್ರಿ.
ಹಾಂ, ಅಲ್ಲ, ತಮಗೆ ಎದಕ್ ಬೇಕ? ನಾವು ಅದೀವಿ ಇಲ್ಲಿ ಹೇಳಿ, ಟೀಚರ್ ಹೇಳೋರು ಅದೀವಿ ಇಲ್ಲ. ಇಂಥದ್ದು ಮಾಡ್ತಾರ. ಇರ್ಲಿ ಬಿಡ್ರಿ. ಎಲ್ಲಾರು ಆಧಾರ್ ಕಾರ್ಡ್ ತಂದ್ರಿ?
ನೀರ್ ಇರ್ತಾರ ಹಿಂಗ್ರಿ. ಈ ತರ ಕುಯ್ಯರ ಅನ್ನಿಸ್ ಮಂದಿ.
ನೀವೆಲ್ಲಾರು ತಂದ್ರಿ? ಹಾಂ, ಆಯ್ತು ಆಯ್ತು.
ಹ್ಞೂನ್ರಿ.
ನಾನು ನಿನ್ನೆ ತಂದಿಲ್ಲ.
ಇರಿಬಿ ಜೆರಾಕ್ಸ್ ರೀ ಅಪ್ಪ, ಮನುಷ್ಯರ ಜೆರಾಕ್ಸ್ ಅಲ್ರಿ ಅದು ರೀ.
ಇರ್ಬಿ ಜೆರಾಕ್ಸ್ ರೀ.
ಹೌದು, ಇರ್ಬಿ ಜೆರಾಕ್ಸ್ ರೀ.
ಇರ್ಬಿ ಬಂದಿದ್ರಿ.
ಹ್ಮ್.
ಇಲ್ಲಿ ಕುಂದ್ರ.
ಯಾರ್ದದ ಇದು? ಇದ್ರ ಯಾರ್ದದ?
ಕುಂದ್ರೋ. ಏ ಸರಿ ಇಲ್ಲೇ ನೋಡಿ, ಇವ್ರಿಗೆ ನಾ ಹೋಮ್ವರ್ಕ್ ಮಾಡ್ಕೊಂಡ್ ಬರ್ಬೇಡಪ್ಪ, ಬರೀ ಶಬ್ದ ಓದ್ಕೊಂಬ ಅಂತ ಹೇಳಿದ್ದೆ.
ಸರ್, ನಮ್ಮ ಸರ್, ಯಾರು ಏನೋ
ಅವ್ರಿಗೆ ಏನ್ ಹೇಳಿದ್ದೆ? ಕಕ್ಕಂಬಳಿ ಓದ್ಕೊಂಬ ಅಂತ ಹೇಳಿದ್ದೆ.
ಇಲ್ಲ ಇಲ್ಲ ಇಲ್ಲ, ಎರಡಕ್ಕೂ.
ಕಕ್ಕಂಬಳಿ ಓದಿಲ್ಲ ಹಂಗಾರ ನೀವು? ಅದನ್ನು ಮಾಡ್ರಿ ನೋಡಲ್ಲಿ. ಎರಡು ಮಾಡ್ಯಾರ, ಚಪ್ಪಾಳೆ ಹೊಡ್ರಿಪ್ಪ ಎಲ್ಲಾರು ಇವ್ರಿಗೆ.
ನಾವ್ ಒಂದ ಮಾಡೀವ್ರಿ.
ನಮ್ಮ ನಾವು ಹೊಡ್ಕೋಬೇಕ್ರಿ. ನಾ ಪುರಾಣ ಸಿದ್ಧಾರ್ಥಿಂಗ್ ಕೇಳಿನ್ರಿ.
ಹ್ಮ್ ಸೂಪರ್.
ನಾವ್ ಓದೋದು ಅಷ್ಟೇ ಮಾಡೀವ್ರಿ.
ಏನ್ ಮಾಡ್ತೀಪ, ಇಷ್ಟು ಸಾಕು ನಮ್ಗ.
ಟೀಚರಿ, ಟೀಚರಿ, ನೀನ್ ಸೇವಾ ಮಾಡಿರಿ ನಾವು.
ಹಾ,
ಟೀಚರ್, ನಾನ್ ಚೆಕ್ ಮಾಡ್ರಿ.
ಇನ್ನೊಂದು ಏನ್ ಸೇವಾ ಮಾಡಿದಿಪ್ಪ?
ಗುಡ್ಯಾಗ್ರಿ ತಾಟ್ ಇಸ್ಕೊಂಬರ್ದ್ರು, ಉಪ್ಪಿನಕಾಯಿ ನೀಡುದ್ರಿ.
ಸೂಪರ್, ಚಪ್ಪಾಳೆ ಹೊಡ್ರಿಪ್ಪ ಅವಂಗ.
ಟೀಚರ್, ನಾನು ರೀ.
ನೀನು ಮಾಡಿಯಾ?
ಹ್ಞೂನ್ರಿ.
ಸೂಪರ್.
ನಿನ್ನ ಅಂಗಿ ತೋಲ್ ಬಿಟ್ಟಿತ್ರಿ ರಾತ್ರಿ ರೀ.
ಮಾಡ್ಬೇಕು.
ಅಂಜಿ ಅರ್ಧ ತೊಳೆದ ಬಿಟ್ಟಿತ್ರಿ.
ಚಪ್ಪಾಳೆ ಹೊಡ್ರಿ ಅವ್ರಿಗೆ. ನೋಡಿ, ಸೇವಾ ಮಾಡ್ಯಾರ ಅವರು.
ಟೀಚರ್, ನನಗೂ ರೀ.
ಇವಂಗೂ ಚಪ್ಪಾಳೆ ಹೊಡೀರಿ ಎಲ್ಲಾರು.
ನಾ ಉಪ್ಪಿನಕಾಯಿ ನೀಡಿನ್ರಿ, ಮತ್ತ ತಾಟ್ ತಂದು ಇದು ಪುರಾಣ ಇಲ್ರಿ, ಸಿದ್ದಪ್ಪನ ಜಾತ್ರೆ ಬಂತಲ್ರಿ.
ಹ್ಮ್ ಏನಿತ್ತು ಕಾರ್ಯಕ್ರಮ? ಏನಿತ್ತು? ಪುರಾಣ. ಹಾ, ನೋಡಲಿಲ್ಲ, ಸೇವಾನು ಮಾಡ್ತಾರ ಅವ್ರೆಲ್ಲ ಮಾಡ.
ಟೀಚರ್, ಸಿದ್ದಪ್ಪನ ಜಾತ್ರೆ ಬರ್ರಿ.
ಹ್ಮ್, ಬರೋಣ.
ಟೀಚರ್, ಗೋರಿನಿಂದ ಮ್ಯಾಗ ಹೋಗ್ಬೇಕ್ರಿ.
ಹಾ ಹ್ಮ್ ಹ್ಮ್ ಆತ. ಈಗ ಹೋಮ್ವರ್ಕ್ ನೋಡೋಣ ಈಗ.
ಜೆರಾಕ್ಸ್ ಜೆರಾಕ್ಸ್ ಮಾಡುತ್ತಲ್ಲ ಮಿಷನ್.
ಆ ಜೆರಾಕ್ಸ್ ಮಾಡ್ತಾರಲ್ಲ ಟೀಚರ್, ಅಲ್ಲೇ. ಈ ಕಾಲ
ಕಾಯಿ ತೆಗಿ.
ಬಾಯಿಗೆ ಇಟ್ಕೊಲಾರ್ದೊಂದು ಪೆನ್ ಕೊಡಿ. ಬಾಯಿಗೆ ಇಟ್ಕೊಲಾರ್ದೊಂದು ಪೆನ್ ತೊಂಬಾಯಿ ಕೊಡ್ಬಾಯಿ.
ಟೀಚರಿ, ನಾ ಮಣ್ಣು ಹೊಸ ಹೊಸ ತಂದಿನ್ರಿ. ತೀರಿ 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 ಬರ.
ಹೊಸ ಹೊಸದು. ಈಗ ಅವನ್ನ ನೀವು ಅದಾವಲ್ಲ, ಏ ಆ ಸ್ಪ್ರೇ ಅದಾವಲ್ಲ, ಸ್ಪ್ರೇ ಅದಾವಲ್ಲ, ಅವನ್ನ ನೀವು ಎದಕ್ಕೆ ಇವು ಬಳಸ್ತೀರಿ? ಕುಡಿಯಾಕ?
ಕುಡಾಕ್ರಿ ಮತ್ತೆ ಕೈ ತಕೊಳಕ್ರಿ.
ಹಾ, ಅಷ್ಟ ತೆಗೆದಿಟ್ಟು ಒಳಗಿನ.
ಬಾಯ್ ಬಂದಿಲ್ಲ ನೋಡ್ರಿ.
ಹ್ಮ್, ಒಳಗಿಡ್ಬೇಕು.
ಹೊಸದ್ ಹೊಸದ್ರಿ.
ಹ್ಮ್, ಒಳಗಿಡ್ಬೇಕೀಗ.
ಕೆಂಪ ಇದು ಕೆಂಪ.
ಹಾ ಬಿಡ್ರಿ. ಇದು ಯಾರ್ದಿದು?
ನಂದ್ರಿ.
ಸೂಪರ್, ಏ ಸೂಪರ್ ಸೂಪರ್.
ಇನ್ನ ಐತ್ರಿ ಅದ್ರಿ.
ಹೌದಾ?
ಹ್ಞೂ ರೀ.
ಯಾರ್ದಿದು?
ನಂದ್ರಿ.
ಸೂಪರ್. ಏ ಏನು ಭಾರಿ ಆತಲ್ಲೋ ಖಾಜಾ.
ಅಯ್ಯೋ, ನನ್ ನನ್ ಇದು ಮುಗೀತ್ರಿ. ಹದಿನೈದು ಏನ್ ಆಡೋದು?
ಖಾಜಾ ನೋಡು, ಹಿಡಿಪ. ಖಾಜಾಕ್ ಚಪ್ಪಳಿ ಹೊಡ್ರಿಪ್ಪ ಎಲ್ಲಾರು. ಭಾಳ ಹೋಮ್ವರ್ಕ್ ಮಾಡ್ಕೊಂಡ ಇವತ್ತಿನ ಲೀಡ್ರ್ ನೋಡವ ಖಾಜಾ. ಇವಕ್ಕ ಮೂರ್ ಮೂರ್ ಲ್ಯಾಂಗ್ವೇಜ್.
ಹಾಕಿರಿ.
ಹ್ಮ್ ಆಯ್ತು. ಇದು ಯಾರ್ದು?
ಅವಂದ
ನಂದ್ರಿ.
ಇದು
ಹ್ಞೂ ರೀ.
ಹಾಕಿರಿ. ಹತ್ ಮಾಡ್ಕ.
ಇನ್ನೂ ಐದು ಅಕ್ಷರ.
ಹ್ಞೂ ರೀ.
ಏ ನೋಡಿಲ್ಲ, ಎಷ್ಟು ದುಂಡಾಗ್ಯಾವು
ಚೌಕಾಸ ಬರ್ದೇನಿ
ಸೊಗಸ್ ಬಿಡ್ತಾನ, ಗುಂಡ ಅದಾರ.
ಅಕ್ಷರ, ಎಷ್ಟು ದುಂಡಾಗ್ಯಾವ ನೋಡು ಖಾಜಾನು. ನಾ ಏನ್ ಮಾಡಿದ್ ನೀವು? ಇದು ಇದು ಮಾಡಿದ್ನೇನ?
ರಾಹುಲ್ ನೋಡಿ.
ಹ್ಮ್
ಏ ರಾಹುಲ್,
ರಾಹುಲ್ ದುಂಡ ಹಾಕ್ತಾರ.
ತೋರ್ಸ್ಕೊಂಬ ಎಲ್ಲರಿಗೂ. ಏ ಭಾರಿ ಆತಲ್ಪ.
ಅಣ್ಣ ಇಲ್ಲ ತರು.
ನಾವು ಸೊಗಸ್ ಬಿಡ್ತಾರ, ಗುಂಡ ಹಾಕ್ತಾರ ನಾವು.
ನಮ್ಮ ಇಲ್ಲೇ ಪುಷ.
ಈಗ ನಿಮ್ಮ ಅವ್ರದೊಂದು ಸಹಿ ಮಾಡಿಸ್ಕೊಂಬ ಅದಕ್ಕ. ಹಾ
ನೋಡ್ರಿ ಕಾಜಾ ಕಾಜಾ.
ಹಾ ಇಡ್ರಿ ಅವನ ಖಾಜಾ. ಇವತ್ತು ಇಡೀ ದಿವ್ಸ ಅವನಲ್ಲಿ ಇಡ್ರು.
ನೋಡ್ರಿ, ಅವನ ದುಡ್ಡು ನಾನು ಹಾಕ್ತೀನಿ ನೋಡ್ರಿ.
ಭಾಳ ಹೆಚ್ಚಿಗೆ ಹೋಮ್ವರ್ಕ್ ಮಾಡ್ಕೊಂಬಂದಾನ, ಅಕ್ಷರ ದುಂಡಾಗ್ಯಾವ. ಸೆಕೆಂಡ್ ಯಾರು ಬರ್ತೀರಿ ನೋಡೋನು.
ಏ ನಾನು
ನೋಡುಮ, ನೋಡ ಬಿಡುಮ.
ಹ್ಞೂ
ನೋಡ ಬಿಡು.
ಟೀಚರ್ ಪಕ್ಕ ರೀ.
ಪಕ್ಕಾ ಇಲ್ಲ, ಪಕ್ಕಾ ಬೇಡ ಈಗ, ಬೇಡ.
ಪಕ್ಕ ಬೇಡ. ನಂದು ನೋಡ್ರಿ, ಇಲ್ಲಿ ಇಲ್ಲೇ ಇದು ರೀ, ನಿನ್ನೆ ಸಹಿ ಹಾಕಿಲ್ರಿ.
ನೋಡುಂಬ.
ಹದಿನೈದರ ಮಟ್ಟ ಇಲ್ಲಿ ಇಲ್ಲಿ ಹಾಕಿರಿ, ಇಲ್ಲಿ ಹಾಕಿರಿ, ಇಲ್ಲಿ ಇಲ್ಲಿ ಹಾಕಿಲ್ಲ ನೋಡ್ರಿ.
ನಾನಾ ಕಾಪಿ ಮಾಡ್ಕೊಂಡ್ ಕಾಪಿ ಕಾಪಿ.
ಕೇಕ ಮತ್ತೆ ಯಾರು ಓದ್ಬೇಕೀಗ? ಅದನ್ನ ಮಾಡ್ಕೊಂಬಂದಿರಿ?
ಇಲ್ರಿ.
ಅದನ್ನ ಓದ್ಕೊಂಬ ಅಂತ ಹೇಳಿದ್ನಲ್ಲ ನಾನು.
ಟೀಚರ್ ಓದು.
ಓದು ಓದಪ್ಪ, ಚಲೋ ಮಾಡಪ್ಪ. ನೀ ಗಟ್ಟಿ ಮಾಡ್ಕೊಂಬಂದಿಯಾ?
ಓದೋದು ಬರ್ತೀವಿ, ಬರೀತೀವಿ, ಓದಿದ್ರ ಇದಾಗತ್ತೆ.
ಟೀಚರ್
ಹಳೆ ಹೇಳ್ಕೊಂಡು ಬರೀತೀರಾ?
ಟೀಚರ್ ಇಲ್ಲಂದ್ರಿ.
ಯಾವ್ದಾದ್ರು ಬರೀದಂದ್ರು ಅಂದ್ರೆ ನಾವು ಬರಿತೀವಿ, ಓದೋದು ಓದು.
ಓದ್ಕೊಂಬಂದಿರಾ ನೀವು?
ಟೀಚರ್ ಇಲ್ಲ ಅಂದ ಹಾಕ್ಬಿಡ್ರಿ.
ನಾವು
ಪಟ್ನ ಹಾಳಿ ಹೇಳ್ಕೊರಿ, ಒಂದ ಹತ್ತು ನಿಮಿಷದ ಇದು ಮಾಡ್ಬಿಡು ಟೆಸ್ಟ್.
ಟೀಚರ್ ಟೀಚರ್
ಪಟ್ನ ಓನ್ಲಿ ಇಂಗ್ಲೀಷ್.
ಟೀಚರ್
ಟೀಚರ್
ಟೀಚರ್ ಇಲ್ಲ ಅಂದ್ರಿ.
ಎಲ್ಲ ಹಂಗೈತ್ರಿ ನೋಡುಂಬ.
ಬರೇ ಇಂಗ್ಲೀಷ್ ರೀ.
ಅಂಗಿ ಚಡ್ಡಿ ಹೊಲಸ ಪುಸ್ತಕ ತಗೊಂಡು ಹಿಡ್ಕೊಂಡು ನಡಿ, ಪುಸ್ತಕ ಒಂದು ತಗೊಂಡು ಹೋಗ ನೋಡಿ. ಈಗ ನಮ್ಮ ಸಾಲಿ ಹುಡುಗ ಆದಿ ನೋಡಿ ನೀನು.
ಸಾಲಿಯ ಹುಡುಗ.
ಪುಸ್ತಕ ಒಂದು ಹಿಡ್ಕೊ ಕೈಯಾಗ. ಪುಸ್ತಕ ಇಲ್ಲದವು ಕೊಟ್ಟಿದ್ದು, ಹಿಡ್ಕೊ ಕೈಯಾಗ ಪುಸ್ತಕ ಹಿಡ್ಕೊ.
ಅಲ್ಲದ.
ಹಾ ನೋಡು, ನಮ್ಮ ಸರ್ಕಾರಿ ಶಾಲೆ ಉಚಿತ ಪುಸ್ತಕ ಮತ್ತು ಉಚಿತ ಬಟ್ಟೆ ಒಂದು ಹಿಡ್ಕೊ. ಹಾ ನೋಡು, Thank you.
ನಾರಾಗ ನಿಂಗ ಒಂದ್ ಸಹಾಯ ಮಾಡ್ತೀನಿ ತಗೋ. ಸಹಾಯ.
ಅಂಗಿ ಚಡ್ಡಿ ಹೊಲಸದ್ನ. ಹ್ಮ್ ನೋಡ್ಲಾರ್ದ ಬರೆಯೋರು ತಿರುಗಿ ಅಚ್ಚ ಕಡೆ ಬಾಜು ನೋಡಿದ್ರು ಕಾಪಿ ಅಂತ ಬಂದ್ಬಿಡ್ತೀನ.
ಟೀಚರ್ ಹಿಂಗ್ ಪುಸ್ತಕ ಆಗ್ತಿರ್ತೈತ್ರಿ, ಹಿಂಗ್ ಹಿಂಗ್ ಕಾಪಿ ಹಿಂಗಂದ್ ಹಿಂಗ್ ತೆರಾಕ್ತೈತ್ರಿ.
ಹಾ ಹಾ ಅಲ್ಲಿ ಹನಿಕ್ ಹಾಕ್ತಿರಲ್ಲ ಬಾಜು, ಬಾಜು ಹನಿಕ್ ಹಾಕ್ರಿ, ಬಾಜು ಹನಿಕ್ ಹಾಕಂಗಿಲ್ಲ.
ಟೀಚರ್ ನೋಡ್ಬೇಡ.
ಹಾ ಹಂಗ್ ಮಾಡಿದ್ರೆ ಏನ್ ಮಾಡಕ್ಕಾಕೈತಿ? ನಿಮಗ್ ಬಿಟ್ಟಿದ್ದು. ಹಂಗ್ ಮಾಡಿದ್ರೆ ಕುತಂತ್ರ ಮಾಡಿದ್ರೆ ನಿಮಗ್ ಬಿಟ್ಟಿದ್ದು. ಏನ್ ಮಾಡ್ತೀರಿ? ಆಮೇಲೆ ಇನ್ನೊಂದು ರೂಲ್ಸ್, ಅಕ್ಷರ ದುಂಡ ಆಗ್ಬೇಕು. ಅಕ್ಷರ ದುಂಡ ಆದ್ರೆ ಮಾತ್ರ ಒಂದ್ ಸಾಲಿಗೆ ಎರಡು ಮಾರ್ಕಸ್ ಬೀಳ್ತಾವ. ಕತ್ತಿ ಕಾಲ ಕುದುರೆ ಕಾಲ ಆದ್ರೆ ಇಲ್ಲ. ನೀನ್ ಮಾಡಿದ್ರಲ್ಲ ಮಗ್ಗಿ ರಪ್ಪ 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 ಅಂತ ಬರದು, ಅಕ್ಷರ ದುಂಡಾಗಬೇಕು.
ಟೀಚರ್
ಹ್ಮ್ ಇಲ್ಲ ಹೆಡ್ಡಿಂಗ್ ಹಾಕು, ಆಯ್ತಾ?
ಟೀಚರ್ ಇಲ್ಲಿ ಬರ್ದು ನೋಡ್ರಿ. ಇಲ್ಲಿ ಏನದು?
ಹ್ಮ್ ಹ್ಮ್ ಆಯ್ತಾ, ಬರಿ ಮೇಲೆ ಹಾಕು. ಇಂಗ್ಲೀಷ್ ಬಳ್ಳಿ ಪರೀಕ್ಷೆ ಅಂತ ಹಾಕ್ ಹಾಕ್.
ಟೀಚರ್ ನಾನು ಲಾಸ್ಟ್ನೇಗ ಹಾಕ್ತೀನಿ.
ನೀ ಅವ್ರು ನೋಡ್ಕೊಂತ ಯಾಕೆ ಕುಂತಿ? ಪೇಪರ್ ಬರಿ ಅಂತ ಹೇಳಿನಿಲ್ಲ ನಾನು. ಆಚೆ ಕಡೆ ಕುಂತವ್ರು ನೋಡಿ ಬರೆಯೋರು, ಈಚೆ ಕಡೆ ಕುಂತವ್ರು ನೋಡೋದೇ ಬರೆಯೋರು, ಹೌದಾ? ಅವ ಯಾರೋ ಕಾತರ್ಕಿ, ನೀನ್ ನೋಡಿ ಬರೀ, ಅದೇ ನೋಡಾರ ಬರೆಯತ್ತೀವಿ. ಯಾಕ ಹಂಗಿಲ್ಲ ಅದು? ಬಾ ಈಚೆ ಕಡೆ ಬಾ. ನೀ ಇದು ಮುಟ್ಟಿಲ್ಲ, ಇಂಗ್ಲೀಷ್ ಮುಟ್ಟಿಲ್ಲ ಮನೆ. ಬಾ ಈ ಕಡೆ. ಖಾಜಾ ನೀನು ಮುಟ್ಟಿಲ್ಲ ಇಂಗ್ಲೀಷ್.
ಇಂಗ್ಲೀಷ್ ಮುಟ್ದವ್ರ ಈ ಕಡೆ ಬರ್ರಿ. ಇಂಗ್ಲೀಷ್ ಮುಟ್ಲಾರ್ದವ್ರು ಅಷ್ಟ ಆಚೆ ಕಡೆ ಹೋಗಿ ಕುಂದ್ರಿ. ಅವ ಯಾರೋ ಹಿಂದ್ ಕುಂತವ್ ಲಾಸ್ಟ್. ನೀ ಇಂಗ್ಲೀಷ್ ಮುಟ್ಟಿಲ್ಲ,
ಹಿಂದಿ
ಈಚೆ ಕಡೆ ಬಾ. ಎದ್ದೇಳ ಬಾ, ಈಚೆ ಕಡೆ ಬಾ, ಬಾ ಬಾ ಈಚೆ ಕಡೆ ಬಾ. ನೀ ಇಂಗ್ಲೀಷ್ ಬಾ, ಈಚೆ ಕಡೆ ಬಾ, ಎದ್ದು ಬಾ.
ನೋಡ್ಕೊಳರ್ ಬರ್ರಿ.
ಬರೀ ಅವ್ರಿಬ್ರೇ ಕುಂದ್ರಲ್ಲ ಅಲ್ಲೇ ಶಿರ್ಸಲ್ಲಿ ಅನ್ನೋರ್ ಕೂಡ. ಈಚೆ ಕಡೆ ಬಾ. ಗೊತ್ತಾಗುದಿಲ್ಲ ನಿಮ್ಗ? ಇಂಗ್ಲೀಷ್ ಮುಟ್ಟಿವಿ ಇಂಗ್ಲೀಷ್ ಮುಟ್ಟಿವಿ ಅಂತ ಹೇಳಿ ಎಲ್ಲಾರು ಹೆಡಕ್ ಹಾಸ್ಕೊಂತ ನೇಡಿಲ್ಲ. ಹಿಂದಿಗೆ ಬಂದೀವಿ ನಾವು ಅಂತ ಅಂದಿಲ್ಲ. ಸ್ವಲ್ಪ ಕುತಂತ್ರ ಬುದ್ಧಿ ಐತಿ, ಹೆಂಗ್ ಗೊತ್ತಾ?
ಒಟ್ಟ
ಅವ ಏನ್ ಮಾಡ್ತಾನ, ಒಂದಕ್ಕೆ ಹೋಗೋ ಮುಂದ ಒಟ್ಟ ಹೋಗುದಿಲ್ಲ. ನಾ ನೋಡಿನಿ, ಹಿಕ್ಕಟ್ ನಿಂದಿರ್ತಾನ. ನಾ ಎರಡು ಮೂರು ಸಲ ಆತವಂಗ ಅಬ್ಸರ್ವ್ ಮಾಡಕ್ ಕುಂತ. ಹಾಲು ಕುಡಿ ಅಂತ ಎಲ್ಲಾರ ಮುಂದೆ ಹೇಳಿಲ್ಲ ನಮ್ಮ ಮೊನ್ನೆ ಅವಂಗ, ಸರಿಲಿ?
ಹೌದು, ಒಟ್ಟ
ಈಗ ಏ ಹೋಗ್ತಿರಿಲ್ಲ, ಈಗ ಒಂದಕ್ಕೆ ಹೋಗ್ಲಿಕ್ಕೆ ಅಂತಂದ್ರೆ ಊಟಕ್ಕೆ ಬಿಡ ಮಟ ಇಲ್ಲ.
ಟೀಚರ್ ಈ ರೆಸ್ಟಿಗೆ ಹೋಲ ಅವ್ರು ಹುಡುಕಂದ್ರಿ ಈ ಒಳಗೆ ಬಂದು ಇಸ್ಕೊತ್ ಮಾಡಿಲ್ರಿ ಹೊಳ್ಳಿ ಬರ್ತಾರೆ.
ಹಂಗಲ್ಲ ಹೇಳುದು, ಹಿಕ್ಕಟ್ನ ಡ್ರಾಮಾ ಮಾಡಂಗಿಲ್ಲ. ಹಾ,
ಡ್ರಾಮಾ ಮಾಡಿ ಹನಿಗೆ ಪಟ್ಟಿ ಹೊಡಿತೀವಿ.
ನೀವು ಹನ್ನೆರಡಕ್ಕೆ ಕೊಡ್ಬೇಕು ಪೇಪರ್, ಅವ್ರು ಹನ್ನೆರಡು ಹತ್ತಕ್ಕೆ ಕೊಡ್ತಾರ ಒಂದಕ್ಕೆ ಹೋದವ್ರು. ಏನ್ ಹೇಳ್ತೀನಿ? ಹಾ ರಾಹುಲ, ನೀ ಹಾಲು ಯಾಕೆ ಕುಡಿವಲ್ಲಪ್ಪ? ತಾಟ್ ಬಿಟ್ಟು ಬಂದ್ಯಾ? ಅಷ್ಟ್ ಮೈ ಮೇಲೆ ಖಬರಿಲ್ಲ ನಿನಗ?
ಗಿಂಡಿಗೈತಿ ಗಿಂಡಿಗೈತಿ ಗಿಂಡಿಗೆ ಆ ಗಿಂಡಿಗೆ ನನಗೆ ಬಿಟ್ಬಿಡ್ತ್ಯಾ?
ಹಾ ಹಾ ಅದೇ ನಿಮ್ಮ ಅವ್ವಾರ ಮುಂದೆ ಫೋನ್ ಹಚ್ಚಿ ಹೇಳ.
ಈಗ ನೋಡಿ ಮತ್ತೆ ಹೆಂಗಂತ.
ಇಲ್ಲ, ಈಗ ಅವ್ರ ವಾರ ಮುಂದೆ ಫೋನ್ ಹಚ್ಚಿ ಹೇಳ್ತೀನಿ ತಡಿನ. ಹಾ, ಹಾಲು ಕುಡಿಲ್ಲ ಅಂದ್ರೆ ಪಟ್ಟಿ ಮಾಡೋ ಇವನ ಹಿಕ್ಕಟ್ಟು ಪೇಪರ ಮುಗಿದ ಮೇಲೆ ಹೋಗು, ಪಟ್ಟ ಒಂದಕ್ಕೆ ಹೋಗ್ಬರ್ರಿ.
ನಾನ್ರಿ.
ನೀನು ನೀರು ಇಬ್ರು ನೀರು ಕುಡಿಯಾಕತ್ತಿದ್ರಿ, ಗ್ಲಾಸ್ ಅವನ ಕೈಯಾಗಿತ್ತು. ನೀ ಲಗುನ್ ಕೊಡ್ಲಾರ್ದಂತ ನೀ ಕಸ್ಕೊಳಕ್ ಹೋದಿ.
ಇಲ್ರಿ, ಕಸ್ಕೊಂಡ್ ಕೂತಿದ್ದಿಲ್ರಿ.
ಸುಮ್ಮಿರು, ಕಸ್ಕೊಳಕ್ ಹೋಗಿ ಲಗುನ್ ಕೊಡ್ಲಾರ್ದಕ್ಕ ಇವ ಬಡ್ದಾನ. ನೀ ಬಡ್ದು ಜಜ್ಜಿದೋ ಎಲ್ಲೇ?
ಹೊಟ್ಟೆ
ಆ, ತಪ್ಪಲ್ಲ ನಿಂದು.
ನಾನ ಬಡ್ದನ್ರಿ ಫಸ್ಟ್ ರೀ.
ಅಲ್ಲ, ಅಲ್ಲಿ ಮಾತಿನೊಳಗ ಸುಮ್ಮಿರು, ಮಾತಿನೊಳಗ ಅರ್ಥ ಎಲ್ಲೈತಿ? ಗ್ಲಾಸ್ ಅವನ ಕಡೆ ಐತಿ, ಬಡ್ಯಾಕ್ ಚಾನ್ಸನ ಇಲ್ಲ. ನೀನ ಬಡ್ದಿ ಅವಾಗ, ಯಾಕಂದ್ರೆ ಗ್ಲಾಸ್ ಕೊಟ್ಟಿಲ್ಲ ಅಂತ ಬಡ್ದಿ, ಒಪ್ಕೋ.
ಆ ಹುಡುಗರು ಕಸ್ಕೊಂಡ್ರಿ, ಹುಡುಗರು ಕಸ್ಕೊಂಡ್ರ ಅವು ಬಡಿಯಾಕ ಬಂದನ್ರಿ.
ಹ್ಮ್ ಆದ್ರ ಇಬ್ಬರದು ಜಜ್ಜಿ ತಪ್ಪು. ಹರ್ಷವರ್ಧನ, ಏನ್ ಏನಾತ್ ಹೇಳ, ಇನ್ನೊಮ್ಮಿಂದ ಹೇಳು, ಏನೇನಾತ್ ಹೇಳು.
ಇಬ್ರು.
ನೀರ್ ಕುಡಿಯತ್ತಿದ್ನಾರಿ ಅವಾಗ ಜಕ್ ಜಕ್ಕೊತ್ತಿನಾರಿ.
ಹಾ ಹ್ಮ್ ಜಕ್ಕೊಂಡ್ ಯಾಕಪ್ಪ? ಜಗ್ಬಾರ್ದಲ್ಲ, ಜಗ್ಬಾರ್ದಲ್ಲ, ಪುರ್ಸತಿಲ್ಲ. ಹಾ, ಈಗ ತಡಿ, ಜಗ್ಗಿದ್ನು. ನೀ ಜಗ್ಗಿದ್ರೆ ಏನ್ ದೊಡ್ಡಗಾದತ್ತ? ತಡಿಯಪ್ಪ ಕೊಡ್ತೀನಿ ಅಂದ್ರೆ ಆಗೋದಿಲ್ಲ.
ಮಗ್ಗಾಪಿದ್ರಿ ಮಲ್ರಿ ಜಡ್ಜ್ನಲ್ರಿ.
ಹ್ಮ್, ಅದ ತಪ್ಪು. ಕೊಡ್ಲಿಕ್ಕಂದ್ರೆ ಜಜ್ಬಾರ್ದಂಗ, ನೀನು ಜಜ್ಬಾರ್ದು. ಅಪ್ಪ ಯಾಕೈತಿ ಸತ್ತ ಹೋಕಿರಿ,
ಇವ ಹೊಟ್ಟಿ ಚಚ್ಚಿ ಅನ್ನತ್ರಿ ಬೇಷ್ ರೀ.
ತಪ್ಪದು. ಜನ್ಮಂಗ ಬರ್ತೈತ್ಯಾ?
ಇನ್ನ ಬಂಗಾರ ಬೆಳ್ಳಿ ಬರ್ತೈತಿ, ಜೀವ ಬರೋದಿಲ್ಲ. ಬರ್ತಾನ ಜೀವ?
ಇಲ್ರಿ.
ಕೋಟಿ ಲಕ್ಷ ಒಂದ್ ಹನ್- ಒಂದು ನೂರು ಟ್ಯಾಕ್ಟ್ರಿ ರೊಕ್ಕ ಕೊಡ್ತೀನಿ ಅಂದ್ರೂ ಜನ್ಮ ಬರೋದಿಲ್ಲ. ಜನ್ಮನ ಶ್ರೇಷ್ಠ.
ಕೊಡ್ರಿ.
ಸುಮಿರೋ, ನಿಮ್ಮ ಜೀವಕ್ಕ ಇವ್ರ ಬೆಲೆ ಕೊಡ್ಬೇಕು, ನಿಮ್ ಇವ್ರ ಜೀವಕ್ಕ ನೀವು ಬೆಲೆ ಕೊಡ್ಬೇಕು. ಇದೇ ಮಾನವೀಯತೆ, ತಿಳಿತಾ? ಮಾನವೀಯತೆ ಅಂದ್ರೆ ಇದೇ. ಒಂದ್ ಸ ಸೊಟ್ಟ ಪಟ್ಟ ಒಂದು ನೀರಿನ ಸಲುವಾಗಿ, ಒಂದು ಪೆನ್ನಿನ ಸಲುವಾಗಿ ಹೊಟ್ಟೆ ಚುಚ್ಚುದು, ಕಳ್ಳ ತೆಗೆಯುದು, ಆ ತಪ್ಪು. ಹಿಂಗೆಲ್ಲ ಮಾಡಬಾರ್ದು.
ನಗ್ತಾ ನೋಡ್ರಿ ಅವ್ರು.
ಈಗ ನೀವು ಸಾರಿ ಕೇಳ ಹೇಳ್ತೇನ, ನೀನು ಹಂಗೆ ಸಾರಿ ಕೇಳ. ಹಾಂ, ಎಲ್ಲಿ ಬ್ಯಾನ್ ಆತಾ? ಇಲ್ಲ. ಇನ್ನೊಮ್ಮೆ ನೀವು ಸೋಮಿರೋ, ನೀವು ಹೊಟ್ಟಿಗೆ ಜಜ್ಜಿ ಅವಂಗ ತಪ್ಪು ಜಜ್ಜಬಾರ್ದು ಇನ್ನೊಮ್ಮೆ, ಆಯ್ತಾ? ನೋಡ್ಲೆ, ನಮ್ಮ ಹುಡುಗರು ಯಾರು ಏನು ಮಾಡಿದ್ರು ನನ್ನ ಮುಂದೆ ಹೇಳ್ರಿ. ನಾ ಯಾರಿಗೂ ನನ್ನ ಎಲ್ಲರೂ ಅಷ್ಟ ನನಗೆ, ಯಾರು ಹೆಚ್ಚಲ್ಲ ಯಾರು ಕಡಿಮೆ ಅಲ್ಲ.
ಅದಕ್ಕ
ನೀ ಇನ್ನೊಮ್ಮೆ ಏನ್ರ
ನಾ
ಏನ್ ಮಾಡಿದ್ರ ಒಂದ್ ಬ ಸುಮ್ಮಿರು, ಒಂದ್ ಬಳಸ್ಕೊಂಡ್ರೆ ಏನು ಸಾಯ್ತೀಯಾ?
ಶಿಕ್ಷಕರು ಬೈತಾರ್ರಿ.
ಯಾರ್ ಜೊತೆ?
ಯ-
ಆತು ಜೊತೆ.
ಇವ ಹತ್ತು ಜನ
ಸೋಮಿರು, ಎರಡು ಸಲ ಬಡ್ದ್ನಾ? ಎರಡು ಸಲ ಎದಕ್ ಬಡ್ದೆಪ್ಪ ನೀನು?
ನಾ ಬಡದಿಲ್ರಿ ಅವನ್ನ.
ಹ್ಮ್
ಜಜ್ಜಾನ್ರಿ, ಬಡದಿಲ್ರಿ, ಜಜ್ಜಾನ್.
ಹೊಟ್ಟಿಗೆ ತಪ್ಪಲ್ಲ?
ಅವ ಹತ್ತು ಸಲ ಜಜ್ಜಾನ್ರಿ.
ಅಲ್ಲ, ಮತ್ ನೀ ಎರಡು ಸಲ ಬಡ್ದಿಲ್ಲ ಫಸ್ಟ್ ಅವಂಗ?
ಅವನು ಎರಡ ಸಲ ಬರೀಬೇಕಿಲ್ರಿ.
ಆ ಎರಡು ಸಲ ಅನ್ನಕ್ಕಿದ್ರು ಬಂದ್ ಹೇಳಿದ್ರೆ ಬೇ- ಬೇಷಕ್ಕಿತ್ತು.
ನೋಡ್ರಿ, ಇಬ್ರದ್ದು ಮಾಡ್ತಿದ್ರು.
ಅವ ಹೊಟ್ಟಿಗೆ ಜಜ್ಜ ಅಂದ್ರೆ ನೀ ಏನ್ ಮಾಡ್ಬೇಕಾಗಿತ್ತು? ಬಾ ನಮ್ಮ ಟೀಚರ್ ಬರ್ಬೇಕಾಗಿತ್ತು ನೀ ಶಾಣೆ ಅಂದ್ರ.
ಸರಿ, ಅವ್ನು ಒಳ್ ಕ್ಲಾಸಿಗೆ ಓಡೋಕಂಡ್ರಿ ಅವ್ರಿ.
ಓಡೋಗ್ಲಿ, ಬೇಕಾದಂಗ ಓಡೋಗ್ಲಿ.
ನೀ ಓಡೋಗಿ ಇಲ್ಲಿ ಬರಾಕ್ ನೋಡು. ನೀ ಓಡೋಗಿ.
ಸೋಮಿರು, ಏಯ್ ಸೋಮ, ಯಾರು ಬೇಕಾದ್ರೂ ಓಡೋಗ್ಲಿ, ಟೀಚರ್ ಮಿಕ್ಕಿ ಯಾರು ಮಾಡೋದಿಲ್ಲ.
ನೀ ಅಂಜಿ.
ಹರ್ಷವರ್ಧನ, ಸಂಸ್ಕಾರ ಅಂತ ಮಕ್ಕಳಾಗ್ರಿ. ಆಯ್ತು ಹೋಗು, ನೀ ನಮಗೆ ಜಜ್ಜಾಕ್ ಹೋಗ್ಬೇಡ, ನನ್ನ ಮುಂದೆ ಹೇಳು, ತಿಳಿತಾ? ಬ್ಯಾನ್ ಆತನ? ಬಾಯ್ಲಿ ತೈಲಿ ಜಂಡು ಬಾಮ್ ತರಿಸ್ಲೇನು ಒಂದ? ಹಾ ಹಾ, ಇನ್ನೊಮ್ಮೆ ನೀ ಹೊಟ್ಟಿಗೆ ಜಜ್ಜಿದ ಕೇಸ್ ಬಂತಂದ್ರೆ ನೋಡಿಲೆ,
ಬ್ಯಾಡ. ಟಿಸಿ ಕಿತ್ ಕಳ್ಸಿಬಿಡ್ರಿ.
ಅದು ತಪ್ಪು. ಏ ಶ್ಶ್, ಏ ಇವಣ, ಹೊಟ್ಟಿಗೆ ಅದು ಜಜ್ಜಿದ್ ಮಾಡಬೇಡ್ರಿ, ಅಪಾಯ ಆಕೈತಿ ಹೊಟ್ಟಿ ಒಳಗ. ಹಾ, ಜಲಮನ ಹೊಕ್ಕ ಒಮ್ಮೊಮ್ಮೆ.
ಒಟ್ ಬಾಳ್ ಮುಸಾಕತ್ತೈತನ್ರಿ ಅವ್ನು.
ಏನ್ ಮಾಡೋದು ಮತ್ತೀಗ? ಅವಂಗೂ ನೀನು ಜಜ್ಜಿ ಅಲ್ಲ, ಇಬ್ರದು ಇಬ್ರದು ಬ್ಯಾನ್ ಆಕೈತಿ ನಡಿ. ನಾವ್ ಏನ್ ಮಾಡಕ್ಕಾಕೈತಿ ಅವಾಗ? ನೀವು ನೀರು ಕುಡಿಯಾಕ ಹೋದಲ್ಲಿ ಹೊಟ್ಟಿ ಜಜ್ಕೊಂಬಂದ್ರ ನಾವೇನ್ ಮಾಡೋದು ಹೇಳು? ಹಾ, ಇಬ್ರಿಗೂ ಪುರ್ಸತ್ತಿಲ್ಲ.
ಯಾರೋ ಕಾಲ್ ಮಾಡಿದ್ರು ನೋಡಿ.
ಟೀಚರ್ ಜರ ಈ ಕರೆಕ್ಟ್ ಬಂದ್ರು.
ಹೋಗ್ರಿ, ಲಗು ಲಗು ಹೋಗ್ರಿ.
ಟೀಚರ್, ಯಾರೋ ಕಾಲ್ ಮಾಡಿದ್ರು ನೋಡಿ.
ಹೌದಾ? ಸೂಪರ್. ಅಕ್ಷರ ನೋಡ್ ನೋಡಿ ಬರ್ದೆ, ನೋಡ್ಲಾರ್ದ ಬರ್ದೇವು?
ನೋಡ್ಲಾರ್ರಿ.
ಸೂಪರ್. ಜೆ ಮಠ ಬರ್ದ್ಯಾ? ಅಕ್ಷರ ಮಾತ್ರ ದುಂಡಗ್ಯಾವು, ಭಾಳ ದುಂಡಗ್ಯಾವು. ಅದಕ್ಕೆ ನಾ ಏನು ಮಾಡೀನಿ ನಿನಗೆ ಅರವತ್ತೆಂಟು ಮಾರ್ಕಸ್ ಹಾಕಿನಿ. ಹೌದಾ? ಈಗ ಅದು ಪಾಲಕರು ಸಹಿ ಮಾಡಿಸ್ಕೊಂಬಾ. ಚಪ್ಪಾಳೆ ಹೊಡ್ರಿಯಪ್ಪ ಎಲ್ಲರೂ ಅವಂಗ. ನಡಿ ಬಿಡು, ಸಾಕು ಬಿಡು, ಸಾಕು ಬಿಡು, ಸಾಕು ಬಿಡು.